Let's start with classical Surya Namaskara. So ನಿಮ್ಮ ಮ್ಯಾಟಿನ ಫ್ರಂಟ್ ಎಂಡ್ ಮುಂದೆ ಪೋರ್ಷನ್ನಿಂದ ಸ್ಟಾರ್ಟ್ ಮಾಡಿ. Okay, so come back to ಸಮಸ್ಥಿತಿ. ಎರಡು ಕಾಲು ಒಟ್ಟಿಗೆ ಇರಲಿ. ಸ್ವಲ್ಪ ಹೊತ್ತು close your eyes and balance your body. So centralise your body. Left and right body weight should come back to the center. Relax all the facial muscles. Wait for the body to settle down. So chant ಮಾಡೋಕ್ಕೂ ಮುಂಚೆ ಒಂದ್ಸತಿ ಡೀಪ್ ಇನ್ಹೇಲ್ ಮಾಡೋಣ. ಎಷ್ಟಾಗತ್ತೋ ಅಷ್ಟು ಉಸಿರನ್ನ ಒಳಗಡೆ ತಗೊಳ್ತಾ ಹೋಗಿ ಸ್ಲೋ ಆಗಿ. ಓ Slowly open back your eyes. So ಬನ್ನಿ ಸೂರ್ಯ ನಮಸ್ಕಾರ ಸ್ಟಾರ್ಟ್ ಮಾಡೋಣ. ಏಕಂ breathe in or inhale, ಹಸ್ತ ಉತ್ತಾನಾಸನ. ದ್ವೇ exhale, slowly bend forward, Padahastasana. ತ್ರೀಣಿ inhale, stretch your right leg back, take back your right leg. ಕಾಲು ಎಷ್ಟಾಗತ್ತೋ ಅಷ್ಟು ಹಿಂದಕ್ಕೆ ಸ್ಟ್ರೆಚ್ ಮಾಡ್ತಾ ಹೆಡ್ ಅಪ್, ತಲೆ ಮೇಲೆತ್ತಿ ಇನ್ಹೇಲ್. ಚತ್ವಾರಿ ದಂಡಾಸನ. ಬ್ಯಾಕ್ನ ಎಷ್ಟಾಗತ್ತೋ ಸ್ಟ್ರೇಟ್ ಮಾಡ್ಕೋಬೇಕು. ನಾರ್ಮಲಿ ದಂಡಾಸನ ಹೀಗೆ ಮಾಡ್ತಾರೆ, ಎಷ್ಟಾಗತ್ತೋ ಹಿಪ್ನ ಕೆಳಗಡೆ ತರಬೇಕು. Look forward. ಅಷ್ಟಾಂಗ ನಮಸ್ಕಾರ. Inhale and exhale. Bring your chin, chest, palm, knee and toe down. Urdhvamukha Svanasana. Inhale, arch back. So arch back ಮಾಡುವಾಗ ಶೋಲ್ಡರು ಈ ಥರ ಸ್ಕ್ರಂಚ್ ಮಾಡಬಾರ್ದು, ಎಷ್ಟಾಗತ್ತೋ ಅಷ್ಟು ಲೆಂತನ್ ಮಾಡ್ಕೋಬೇಕು. ಅಧೋಮುಖ ಶ್ವಾನಾಸನ. ಎಕ್ಸೇಲ್. ನವ ಅಶ್ವಸಂಚಲನ. ಇನ್ಹೇಲ್. ಸ್ಲೋಲಿ ಪಾದಹಸ್ತಾಸನ. ಎಕ್ಸೇಲ್. ಹಸ್ತ ಉತ್ತಾನಾಸನ. ಇನ್ಹೇಲ್. ಸಮಸ್ಥಿತಿ.
So ಸೂರ್ಯ ನಮಸ್ಕಾರ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಬ್ರೀತಿಂಗ್ ಬಂದು ಸ್ಲೋ ಆಗಿರಬೇಕು. ಒನ್ ಇನ್ಹೇಲ್, ಒನ್ ಎಕ್ಸೇಲ್ ಮಾಡ್ತಾ ಪ್ರಾಕ್ಟೀಸ್ ಮಾಡಬೇಕು. ಇನ್ನೊಂದು ರೌಂಡ್ ಮಾಡೋಣ ಬನ್ನಿ. ಸ್ಟಾರ್ಟ್ ವಿತ್ ಸಮಸ್ಥಿತಿ. ಏಕಂ ಇನ್ಹೇಲ್, ಎಷ್ಟಾಗತ್ತೋ ಸ್ಪೈನ್ನ ಓಪನ್ ಮಾಡ್ತಾ ಬ್ಯಾಕ್ ಬೆಂಡ್ ಮಾಡಿ. ದ್ವೇ exhale, slowly bend down. ತ್ರೀಣಿ inhale, stretch your left leg back. So ಒಂದು ರೌಂಡಲ್ಲಿ ರೈಟ್ ಲೆಗ್ಗು, ಒಂದು ರೌಂಡಲ್ಲಿ ಲೆಫ್ಟ್ ಲೆಗ್ನ ಹಿಂದೆ ಸ್ಟ್ರೆಚ್ ಮಾಡ್ಕೋಬೋದು. ಚತ್ವಾರಿ ದಂಡಾಸನ. ಪಂಚ ಇನ್ಹೇಲ್ ಅಂಡ್ ಎಕ್ಸೇಲ್, ಅಷ್ಟಾಂಗ ನಮಸ್ಕಾರ. ಷಟ್ ಇನ್ಹೇಲ್, ಊರ್ಧ್ವಮುಖ ಶ್ವಾನಾಸನ. ಸಪ್ತ ಎಕ್ಸೇಲ್, ಅಧೋಮುಖ ಶ್ವಾನಾಸನ. ಅಷ್ಟೋ same left leg is coming forward, ಅಶ್ವಸಂಚಲನಾಸನ. ನವ exhale, join both the legs, Padahastasana. ದಶ ಇನ್ಹೇಲ್, ಹಸ್ತ ಉತ್ತಾನಾಸನ, ಸಮಸ್ಥಿತಿ. ರಿಲ್ಯಾಕ್ಸ್. ಸೊ ಪ್ರತಿಯೊಂದು ರೌಂಡ್ ಸೂರ್ಯ ನಮಸ್ಕಾರ ಮಾಡೋಕ್ಕೆ ಮುಂಚೆ ನಿಮ್ಮ ಬ್ರೀತಿಂಗ್ನ ನೀವು ಸೆಟಲ್ ಡೌನ್ ಮಾಡಿ, ಸ್ಲೋ ಡೌನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಹೀಗೆ ನೀವು ಒಂದು ದಿನದಲ್ಲಿ ಹತ್ತರಿಂದ ಹನ್ನೆರಡು ರೌಂಡ್ ಸೂರ್ಯ ನಮಸ್ಕಾರನ ಮಾಡ್ಬೋದು.